ಪೋಷಕರೇ ಎಚ್ಚರ ಎಚ್ಚರ. ನಿಮ್ಮ ಹೆಣ್ಣುಮಗಳನ್ನ ನೀವು ಹಾಸ್ಟೆಲಲ್ಲಿ ಬಿಡ್ತಾ ಇದ್ದೀರಾ. ನಿಮ್ಮ ಹೆಣ್ಣು ಮಕ್ಕಳ ಎಚ್ಚರವನ್ನ ನೀವೇ ವಹಿಸಬೇಕು. ಅಂದಮೇಲೆ ನೀವು ಈ ವಿಡಿಯೋನ ನೋಡಲೇಬೇಕು ಮತ್ತು ಶೇರ್ ಮಾಡಲೇಬೇಕು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿಮಿತ್ತ. ದೆಹಲಿಯ ಪ್ರಮುಖ ಒಂದರ ಲೇಡೀಸ್ ಹಾಸ್ಟೆಲ್ನಲ್ಲಿ 1000ಕ್ಕೂ ಅಧಿಕ ಕಾಂಡೋಮ್ಗಳು ಪತ್ತೆಯಾಗಿವೆ. ಪೈಪ್ಲೈನ್ ಕ್ಲೀನ್ ಮಾಡೋರು ಯಾಕೋ ಪೈಪ್ ಕಟ್ಕೊಂಡಿದೆಯಲ್ಲ ಅಂತ ಹೇಳಿ ಕ್ಲೀನ್ ಮಾಡೋದಕ್ಕೆ ಅಂತ ಹೋದ್ರೆ ಅಲ್ಲಿ ಕಾಂಡೋಮ್ಗಳೇ ಕಟ್ಕೊಂಡು ಅಲ್ಲಿ ನೀರು ಬ್ಲಾಕ್ ಆಗಿತ್ತು. ಆಮೇಲೆ ನೋಡಿದ್ರೆ 1000ಕ್ಕೂ ಅಧಿಕ ಕಾಂಡೋಮ್ಸ್. ಈ ಕಾಂಡೋಮ್ಗಳು ಸಿಕ್ಕಿದ್ದು ಯಾವುದೇ ಜೆಂಟ್ಸ್ ಹಾಸ್ಟೆಲ್ನಲ್ಲ, ಬಾಯ್ಸ್ ಹಾಸ್ಟೆಲ್ನಲ್ಲ, ಅಥವಾ ಯಾವುದೇ ಜೆಂಟ್ಸ್ ಇರೋ PGಗಳಲ್ಲ, ಲೇಡೀಸ್ ಹಾಸ್ಟೆಲ್ಸ್ನಲ್ಲಿ ಓದುವ ವಿದ್ಯಾರ್ಥಿನಿಯರ ಹಾಸ್ಟೆಲ್ಸ್ನಲ್ಲಿ ಸಿಕ್ಕಿದ್ದು 1000ಕ್ಕೂ ಅಧಿಕ ಕಾಂಡೋಮ್ಸ್. ದೆಹಲಿಯೊಂದರ ಪ್ರಮುಖ ಹಾಸ್ಟೆಲ್ನಲ್ಲಿ ಸಿಕ್ಕಿದ್ದು. ಅದು ಯಾವ ಹಾಸ್ಟೆಲ್ಲು, ಹಾಸ್ಟೆಲ್ ನೇಮು ಅದೆಲ್ಲ ನಮಗೆ ಮುಖ್ಯ. ನಮಗೆ ಮುಖ್ಯ ಆಗಿರೋದು ಈಗ ಲೇಡೀಸ್ ಅಂದರೆ ಹೆಣ್ಣು ಮಕ್ಕಳು ಓದುತ್ತಿರುವ ವಸತಿ ಶಾಲೆಯಲ್ಲಿ ಸಿಕ್ಕಂಥ ಕಾಂಡಮ್ಸ್. ಏನ್ರಿ, ಏನಾಗ್ತಾ ಇದೆ ಸಮಾಜ, ಯಾವ ಕಡೆ ಸಾಗ್ತಾ ಇದೆ ಸಮಾಜ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಪೋಷಕರು ಒಂಚೂರು ನಿಮ್ಮ ಮಕ್ಕಳ ಕಡೆ ನೀವು ಎಚ್ಚೆತ್ಕೊಳ್ಳೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಜವಾಗ್ಲೂ ನೀವು ಎಲ್ಲರೂ ಕೂಡ ಫೇಸ್ ಮಾಡುವಂಥ ಪರಿಸ್ಥಿತಿ. ನಾಳೆ ದಿನ ನಿಮ್ಮ ಹೆಣ್ಣು ಮಕ್ಕಳು ನಿಮ್ಮ ಕೈ ತಪ್ಪಿ ಬೇರೆಯದ್ದೇ ದಾರಿಯನ್ನು ಹಿಡಿಯುವ ಸಾಧ್ಯತೆ ಇದೆ. ಹೀಗಿರುವಾಗ ನಿಮ್ಮ ನಿಮ್ಮ ಹೆಣ್ಣು ಮಕ್ಕಳನ್ನು not only Delhi ಆಯಿತಾ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ, ಎಲ್ಲ ಸಿಟಿಗಳಲ್ಲೂ, ಎಲ್ಲ ಹಳ್ಳಿಗಳಲ್ಲೂ ಎಲ್ಲೆಲ್ಲಿ ನಿಮ್ಮ ಹೆಣ್ಣು ಮಕ್ಕಳನ್ನು ವಸತಿ ಶಾಲೆಯಲ್ಲಿ ಬಿಟ್ಟಿದ್ದೀರಾ, not only ವಸತಿ ಶಾಲೆ, ನಿಮ್ಮ ನಿಮ್ಮ ಮನೆಯಲ್ಲೂ ಕೂಡ ಬುಕ್ಸನ್ನು ಚೆಕ್ ಮಾಡೋದು, ಬ್ಯಾಗನ್ನು ಚೆಕ್ ಮಾಡೋದು, ಪರ್ಸನ್ನು ಚೆಕ್ ಮಾಡೋದು ಎಲ್ಲವನ್ನು ಕೂಡ ಮಾಡಿ. ನಿಮ್ಮ ಮಕ್ಕಳನ್ನು ನೀವು ಶಿಸ್ತಿನಿಂದ ಇಟ್ಟುಕೊಂಡ್ರೆ ಅವರು ಸಂಸ್ಕೃತಿಬದ್ಧವಾದಂಥ ರೀತಿಯಲ್ಲಿ ಬದುಕ್ತಾ ಹೋಗ್ತಾರೆ. ಇಲ್ಲ ಅಂತಂದರೆ ನಿಜವಾಗ್ಲೂ ಅದು ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಫೇಸ್ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಕೆಟ್ಟ ಚಾಳಿಯನ್ನು ನಾವೆಲ್ಲರೂ ಕೂಡ ಕಣ್ ತುಂಬಿಕೊಳ್ಬೇಕಾಗತ್ತೆ. ನಾವೆಲ್ಲ ಸಾಯೋ ಹೊತ್ತಿನಲ್ಲಿ ಈ ಕಲಿಯುಗದಲ್ಲಿ ಕೆಟ್ಟದನ್ನೇ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಹೌದು, ನಾನು ಇಲ್ಲ ಅಂತ ಹೇಳಲ್ಲ. ನ್ಯಾಚುರಲ್ ಆಗಿ ಎಲ್ಲವನ್ನೂ ಕೂಡ ಈ ನಮ್ಮ ಹುಟ್ಟೆ, ಮಾನವನ ಹುಟ್ಟೆ ಅಂಥದ್ದು. ಆದರೆ ಅದಕ್ಕೊಂದು ಕಂಟ್ರೋಲ್ ಅಂತ ಇರುತ್ತಲ್ವ. ಯಾರು ಕಂಟ್ರೋಲಲ್ಲಿ ಇರ್ತಾರೋ ಅವ್ರು ಒಳ್ಳೆಯವರು, ಯಾರು ಕಂಟ್ರೋಲ್ ತಪ್ತಾರೋ ಅವ್ರು ಕೆಟ್ಟವರು. ಆಸೆ ಅನ್ನೋದು ಎಲ್ರಿಗೂ ಕೂಡ ಇರುತ್ತೆ. ಸೊ ಇದೆಲ್ಲ ನೋಡುವಾಗ ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದಾರೆ ಹೆಣ್ಣು ಮಕ್ಕಳು. ನಿಮ್ಮ ನಿಮ್ಮ ಹೆಣ್ಣು ಮಕ್ಕಳನ್ನು ನೀವು ಸೇಫ್ಟಿಯಾಗಿ ನೋಡ್ಕೋಬೇಕು ಮತ್ತು ಅವರನ್ನು ಪರಿಶೀಲನೆ ಮಾಡ್ತಾ ಇರಬೇಕು. ಅವರು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರಾ, ಮೊಬೈಲ್ನಲ್ಲಿ ಏನು ಯೂಸ್ ಮಾಡ್ತಾ ಇದ್ದಾರೆ, ಏನು ನೋಡ್ತಾ ಇದ್ದಾರೆ, ಯಾರ ಜೊತೆ ಚಾಟ್ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಮಕ್ಕಳು ನಿಮ್ಮ ಹಕ್ಕು, ನಂಬಿಕೆ ಇಲ್ಲ ಅನ್ನೋ ಒಂದೇ ಒಂದು ಏನೋ ಹೇಳ್ತಾರಲ್ಲ, ಅದೊಂದು ಬೌಂಡ್ರಿನ ಮುಂದಗಡೆ ಇಟ್ಟುಬಿಟ್ಟು ನಂಬಿಕೆ ಇಲ್ಲ, ನಿಮಗೆ ನಂಬಿಕೆ ಇಲ್ವೋ ಹಂಗಾದ್ರೆ ಅನ್ನೋ ಒಂದು ಅಸ್ತ್ರವನ್ನು ಮುಂದೆ ಇಟ್ಕೊಂಡು ಎಲ್ಲರೂ ಆಡಬಾರ್ದು ಆಟವನ್ನು ಆಡ್ತಾ ಇದ್ದಾರೆ. ಸೊ ಯಾವುದೇ ಗಂಡ ಆಗಿರಲಿ, ಗಂಡನ ಮೇಲೆ ಹೆಂಡತಿ ಆಗಿರಲಿ, ಹೆಂಡತಿ ಮೇಲೆ ಗಂಡ ಆಗಿರಲಿ, ತಂದೆ ತಾಯಿದಿರು ಮಕ್ಕಳ ಮೇಲಾಗಿರಲಿ, ಮಕ್ಕಳು ತಂದೆ ತಾಯಿದರ ಮೇಲಾಗಿರಲಿ, ಎಲ್ಲವನ್ನು ಕೂಡ ಚೆಕ್ ಮಾಡಿ ಪರಿಶೀಲಿಸಿ, ಮುಲಾಜೆ ಇಟ್ಕೊಂಬೇಡಿ. ನೋಡಿ, ನೋಡ್ಬಿಟ್ಟು ಏನು ಮಾಡ್ತಾ ಇದ್ದಾರೆ ನಮ್ಮ ಮಕ್ಕಳು ಅನ್ನೋದನ್ನು ಗಮನಿಸಿ. ಇಲ್ಲ ಅಂತಂದರೆ ನಿಮ್ಮ ಮಕ್ಕಳು ನಿಮ್ಮ ಕೈ ತಪ್ಪೋದು ಖಚಿತ ಖಚಿತ ಖಚಿತ. ನಾನು ಇದು ಯಾವುದೇ ರೀತಿಯಾಗಿ ತಮಾಷೆ ಆಗೋ ಅಥವಾ ಸುಮ್ಮನೆ ಸಿಲ್ಲಿ ಆಗೋ ಹೇಳ್ತಾ ಇಲ್ಲ. ನೀವೇನಾದರೂ ಅದನ್ನು ಸಿಲ್ಲಿಯಾಗಿ ತಗೊಂಡ್ರೆ ಅದು ಖಂಡಿತವಾಗ್ಲೂ ಕಂಪ್ಲೀಟ್ ಈ ಟಾಪಿಕ್ಗೆ ಸಿಲ್ಲಿ ಆಗಿಬಿಡುತ್ತೆ. ಸೊ ಹಂಗಾಗಿ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ ಅಂತ ನಾನು Ashwa Medha ಮುಖಾಂತರ ನಿಮಗೆ ಮನವಿಯನ್ನು ಮಾಡ್ಕೊಳ್ತಾ ಇರೋದು ಅಥವಾ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀನೋ ಏನೋ ಒಂದು ಅಂದ್ಕೊಳ್ಳಿ. ಸೊ ಒಟ್ಟಿನಲ್ಲಿ ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾದರೆ ಸಾಕು. Thank you. ಇನ್ನೂ ಕೂಡ ಯಾರು Ashwa Medha ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.